ಚಿಕ್ಕಮಗಳೂರು ಜಿಲ್ಲೆ ನರಸಿಂಹರಾಜಪುರ ತಾಲೂಕಿನ ಮಾಗುಂಡಿ ಗ್ರಾಮ ಪಂಚಾಯಿತಿಗೆ ಸಂಬಂಧಪಟ್ಟ ಶಾಂತಿನಗರದಲ್ಲಿ ತಿರುಗಾಡಲು ರಸ್ತೆ ಇಲ್ಲ. ಅದೇ ರೀತಿ ಚರಂಡಿ ಸ್ಥಿತಿ ಸರಿಯಿಲ್ಲ. ಚರಂಡಿಯಲ್ಲಿ ಹಾದು ಹೋಗುವ ಕೊಳಚೆ ನೀರಿನ ಸಮಸ್ಯೆ. ಈ ಕೊಳಚೆ ನೀರಿನಿಂದ ಸೊಳ್ಳೆ, ಸಾಂಕ್ರಾಮಿಕ ರೋಗ ಹರಡುವ ಸಾಧ್ಯತೆ ಇದೆ. ಈ ರಸ್ತೆಯಲ್ಲಿ ತಿರುಗಾಡಲು ಸಾಧ್ಯವೇ ಇಲ್ಲ. ಮೂಗು ಮುಚ್ಚಿ ತಿರುಗಾಡಬೇಕು. ಹಲವು ಬಾರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ ಮನವಿಯನ್ನು ನೀಡಿದರೂ ಕ್ಯಾರೆ ಅಂತಿಲ್ಲ. ಕೇಳಿದರೆ ನಾಳೆ ಸರಿಪಡಿಸೋಣ, ನಾಡ್ದು ಮಾಡೋಣ ಅಂತ ಹೇಳ್ತಾರೆ. ಈ ಗ್ರಾಮದ ಸ್ಥಿತಿ ಹೀಗಾದರೆ ಮುಂದೇನು? ಶಾಂತಿನಗರ ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಮಾತನಾಡಿದರು. ನಮಗೆ ಮೂಲ ಸಮಸ್ಯೆ ಏನೆಂದರೆ ರಸ್ತೆ, ಚರಂಡಿ ಇದಾಗಿದೆ. ತಕ್ಷಣ ಸಂಬಂಧಪಟ್ಟ ಅಧಿಕಾರಿಗಳು ಸರಿಪಡಿಸಿಕೊಡಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇವೆ. ಶಾಂತಿನಗರದ ಗ್ರಾಮಸ್ಥರು. ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು National media Karnataka ವನ್ನು ಇಂದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದು ಮಲೆನಾಡಿಗರ ಧ್ವನಿ.
ಏನು ಗೊತ್ತುಂಟಾ, ನಾವು ಈ ಗ್ರಾಮ ಪಂಚಾಯತ್ಲಿ ಶಾಂತಿನಗರ ಅಂತ ಒಂದು ನಮ್ಮ ಇದಿದೆ, ಏರಿಯಾ ಇದೆ. ಇಲ್ಲಿ ಖಾಲಿ 32 ಮನೆ ಇರೋದು. ಈ 32 ಮನೆಗೆ ರಸ್ತೆ ಆಗಿತ್ತು. ಇವತ್ತು ನೋಡಿದರೆ ರಸ್ತೆ ಇಲ್ಲ. ಇಲ್ಲಿ ನೋಡಿದರೆ ಒಂದು ಚರಂಡಿ ವ್ಯವಸ್ಥೆ ಇಲ್ಲ. ಮಾಡಿದ್ರು ಅದನ್ನು ಸರಿ ಕಟ್ಟಾಗಿ ಯಾರೂ ಮಾಡಿಲ್ಲ. ಇಲ್ಲಿ ಯಾರೂ ಮಾಡಿಲ್ಲ ಇಲ್ಲಿ.
ಏನ್ ಸಮಸ್ಯೆ ಇಲ್ಲಿದು?
ಸಮಸ್ಯೆ ಏನಂದರೆ ಇಲ್ಲಿ ಸೊಳ್ಳೆಗಳ ಕಾಟ, ಯಾರು ನಿಲ್ಲಿಕ್ಕೆ ಆಗಲ್ಲ ಇಲ್ಲಿ.
ಕಾಟ. ನೀರು ಅಲ್ಲೇ ನಿಲ್ಲುತ್ತೆ, ಹೋಗುತ್ತಿಲ್ಲ.
ಹಾಂ, ಈ ಚರಂಡಿ ಕ್ಲೀನ್ ಮಾಡೋರು ಯಾರೂ ಇಲ್ಲ.
ಮಳೆ ಕತ್ಲು 6 ಗಂಟೆ ಆದರೆ
ಕೇಳಿದರೆ ಗ್ರಾಮ ಪಂಚಾಯತಿಯಲ್ಲಿ ಕೇಳಿದರೆ ನಾಳೆ ಬಿಡ್ತೀನಿ, ನಾಡ್ದು ಬಿಡ್ತೀನಿ ಅಂತ ಹೇಳ್ತಿದ್ದಾರೆ. ನಾಡ್ದು ಬಿಡೋದು ಯಾರಿಗೆ ಅಂತ ನಮಗೆ ಗೊತ್ತಿಲ್ಲ. ಇದುವರೆಗೆ ಯಾರೂ ಮಾಡಿಲ್ಲ. ಇಲ್ಲಿ ಕೇಳಿದರೆ ಅಲ್ಲಿ ಮನೆ ಆಗುತ್ತೆ, ಇಲ್ಲಿ ಮನೆ, ಆ ಮನೆ ಅವರು ಕ್ಲೀನ್ ಮಾಡ್ತಾ ಇದ್ದಾರೆ. ಇಲ್ಲಿ ಸೊಳ್ಳೆ ಕಾಟದಿಂದ ನಮಗೆ ನಿಲ್ಲಿಕ್ಕಾಗಲ್ಲ. ರಸ್ತೆ ಒಂದು ಬದಿಯಲ್ಲಿ ಮಾಡಿದ್ದಾರೆ, ರಸ್ತೆ ಒಂದು ಬದಿಯಲ್ಲಿ ಮಾಡಿದ್ದಾರೆ, ಇನ್ನೊಂದು ಬದಿ ನಮಗೆ ಹೋಗ್ಲಿಕ್ಕೆ ಆಗಿಲ್ಲ. ಮೊದಲಿತ್ತು, ಈಗ ನೋಡಿದರೆ ಯಾವನ ಒಂದು ಜಾಗ ಒಂದು EO ಬಂದರು, DC ಬಂದರು ಅಂತೇಳಿ ಅವನು ಬಂದು ಮಾಡಿದ್ದಾರೆ. ಅದನ್ನು ನಮಗೆ ತೆರವು ಮಾಡಿಕೊಡಿ, ಅದನ್ನು ನಮಗೆ ತೆರವು ಮಾಡಿ.
ರೋಡ್ ಎಲ್ಲರಿಗೂ ಅದು.
ಸಮಸ್ಯೆ ನಮಗೆ ಇದು. ನೀವೆಲ್ಲರೂ ಹೇಳ್ತೀರಿ ಸ್ವಚ್ಛ ಗ್ರಾಮ, ಸ್ವಚ್ಛ ಗ್ರಾಮ. ನಮಗೆ ಇನ್ನು 32 ಗ್ರಾಮಕ್ಕೆ ನಿಮಗೆ ಸ್ವಚ್ಛ ಮಾಡಲಿಕ್ಕೆ ಆಗಿಲ್ಲ ಆದರೆ ಇನ್ನು ನೀವು 150 ಗ್ರಾಮ ನೀವು ಸ್ವಚ್ಛ ಮಾಡ್ತೀರಾ? ಆನ್ಸರ್ ಕೊಡಿ ನನಗೆ. ನೀವು 32 ಮನೆಗೆ ಇಲ್ಲಿ ಸ್ವಚ್ಛ ಗ್ರಾಮ ಮಾಡಲಿಕ್ಕೆ ಆಗಿಲ್ಲ ಅಂದರೆ ನಿಮಗೆ ಇನ್ನೊಂದು ಸ್ವಚ್ಛ ಗ್ರಾಮ ಮಾಡಲಿಕ್ಕೆ ನಿಮ್ಮ ಹತ್ರ ಸಾಧ್ಯ ಉಂಟಾ?
ಗ್ರಾಮ ಪಂಚಾಯತಿಗೆ ನೀವು ಅರ್ಜಿ ಕೊಡುವಂತ ವಿಚಾರ ಮಾಡಿದ್ರ?
ಅರ್ಜಿ ಎಲ್ಲ ಕೊಟ್ಟಾಗಿದೆ. ಹೌದು, ಎಲ್ಲ ಅರ್ಜಿ ಕೊಡ್ತೀವಿ, ನಾಳೆ ಮಾಡ್ತೀನಿ, ನಾಡ್ದು ಮಾಡ್ತೀನಿ ಅಂತ ಬಾಯಿ ಮಾತ್ರ ಹೇಳಿದರೆ ನಾಡ್ದು ಜನ ಬಿಡ್ತೀನಿ, ನಾಡ್ದು ನಾಳೆಲ್ಲ ನಾಡ್ದು ಬಿಡ್ತೀನಿ ಅಂತ ಹೇಳಿದ್ದಾರೆ.
ನೀವು ಅರ್ಜಿ ಕೊಟ್ಟು ಎಷ್ಟು ಸಮಯಗಳಾಯಿತು?
ನಾವು 3 ತಿಂಗಳಾಯಿತು.
3 ತಿಂಗಳಿಂದ ಯಾವುದೇ ರೀತಿಯಲ್ಲಿ ನಮಗೆ
ಯಾವುದೇ ರೀತಿಯಲ್ಲಿ ಇಲ್ಲಿ ಬಂದಿಲ್ಲ. ಮೊನ್ನೆ ಓಟಿಗೆ ಬಂದರು, ಓಟ್ ಕೇಳಿದರು, ಅವರು ಹೋದರು. ಮತ್ತು ಇಲ್ಲಿ ಯಾವುದೇ ಸಮಸ್ಯೆ ನಮಗೆ ಇಲ್ಲ. ಇಲ್ಲಿ ಬಂದು ನೋಡಿದವರು ಇಲ್ಲ. ಮೊನ್ನೆ ಒಂದು ಬೋರ್ ತೆಗೆದ್ರು, ಅದ್ರ ನಂತರ ಇದು ಆ ಬೋರಿಗೆ ಒಂದು ಕರೆಂಟು ಹಾಕ್ಲಿಕ್ಕೆ ಅವರಿಗೆ ಇದು ಇಲ್ಲ, ಧೈರ್ಯ ಇಲ್ಲ,
ಏನು ಮಾಗುಂಡಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಲತೀಫ್ ಅವರು ಯಾವುದೇ ರೀತಿಯಲ್ಲಿ ನಮಗೆ ಸ್ಪಂದಿಸಿಲ್ಲ ಅಂತೇಳಿ ಗ್ರಾಮಸ್ಥರಾಗಿ ನೀವು
ಸ್ಪಂದಿಸಿಲ್ಲ, ಇಲ್ಲ, ಸ್ಪಂದಿಸ್ತಾ ಇಲ್ಲ. ಆರೋಪ ನಮ್ಮ ಇಲ್ಲಿ ಸ್ಪಂದಿಸಿಲ್ಲ. ಇವ್ರು ಖಾಲಿ ಇಲ್ಲಿ ಓಟಿಗೆ ಬರ್ತಾರೆ ಅಷ್ಟೇ ಬಿಟ್ಟರೆ ಬೇರೆ ಯಾವುದಕ್ಕೂ ಬರ್ತಾ ಇಲ್ಲ. ಇಲ್ಲ, ನಾವು ಹೇಳ್ತೀವಿ ಈ ಸ್ವಚ್ಛ ಗ್ರಾಮ ಸ್ವಚ್ಛ ಗ್ರಾಮ ಗ್ರಾಮ ಅಂತೇಳಿ. ಈ ಸ್ವಚ್ಛ ಗ್ರಾಮ ನಮ್ಮದು ಒಂದು ಗ್ರಾಮ ಸ್ವಚ್ಛ ಇರಬೇಕು. ನಾವೆಲ್ಲರೂ ಅದಕ್ಕೋಸ್ಕರ ನಾವು ಪ್ರಯತ್ನ ಪಡ್ತಾ ಇದ್ದೇವೆ. ಆದರೆ ತಾವುಗಳು ನೀವು ಇದನ್ನೇ ಸ್ವಚ್ಛ ಗ್ರಾಮ ಮಾಡಿಲ್ಲ ಆದರೆ ನಾವೇನು ಮಾಡಬೇಕು?
ಅಧ್ಯಕ್ಷರು ಮನವಿಗೆ ತಂದಿದ್ರ?
ಅಧ್ಯಕ್ಷರ ಮನವಿಗೆ ನಾನು ತಂದಿದ್ದೇನೆ. ನಾನೇ ಓಪನ್ ಆಗಿ ಅವರ ಮನೆಗೆ ಹೋಗಿದ್ದೆ, ನಾನು ಹೋಗಿ ಹೇಳಿದ್ದೇನೆ. ಅವರು ಹೇಳಿದರು, ನಾನು ಒಂದು ವಾರದೊಳಗೆ ಮಾಡಿಸ್ತೀನಿ ಅಂತೇಳಿ ಹೇಳಿದರು. ಇದುವರೆಗೆ ಅವ್ರದ್ದು ಏನು ಸುದ್ದಿ ಇಲ್ಲ.
ಅಧ್ಯಕ್ಷರ ಮನವಿ ಕೊಟ್ಟು ಎಷ್ಟು ಸಮಯಗಳಾಯಿತು?
3 ತಿಂಗಳಾಯಿತು.
3 ತಿಂಗಳಿಂದ ಯಾವುದೇ ರೀತಿಯಾಗಿ ಸ್ಪಂದನೆ ಕೊಟ್ಟಿಲ್ಲ ಅಂತ ನೀವು ಆರೋಪ ಮಾಡ್ತಾ ಇದ್ದೀರಿ.
ಯಾವುದೇ
ಈಗ ಏನು ಸಮಸ್ಯೆ ಇದೆ ಇಲ್ಲಿ?
ನಮಗೆ ಚರಂಡಿ ವ್ಯವಸ್ಥೆ, ಒಂದು ರೋಡಿನ.
ಈಗ ರಸ್ತೆ ಆಗಬೇಕು ಮತ್ತೆ ಚರಂಡಿ ಆಗಬೇಕು. ಈಗ ಚರಂಡಿ ಒಂದು ಭಾಗದಲ್ಲಿ ಚರಂಡಿ ಇದೆ.
ಇದೆ. ಅದನ್ನು ನೀವು ಕ್ಲಿಯರಿಟಿ ಮಾಡಿ, ಅದು ಆ ನೀರು ಎಲ್ಲಿಗೆ ಹೋಗ್ಬೇಕು ಅಲ್ಲಿಗೆ ಬಿಟ್ಬಿಡಿ.
ಏನು ಕ್ಲಿಯಾರಿಟಿ ಮಾಡಬೇಕು?
ಅಂದರೆ ಆ ನೀರು ಎಲ್ಲಿಗೆ ಹೋಗ್ಬೇಕು?
ಈಗ ಇದರಲ್ಲಿ ಬರುವಂತ ಕೊಳಚೆ ನೀರು ಮುಂದೆ ಸಾಗ್ತಾ ಇಲ್ಲ, ಅಲ್ಲೇ ನಿಂತು ನಮಗೆ ಸೊಳ್ಳೆ ಮತ್ತು ಸಾಂಕ್ರಾಮಿಕ ರೋಗವನ್ನು ಹರಡ್ತಾ ಇದೆ ಅಂತೇಳಿ ಗ್ರಾಮಸ್ಥರು ನೀವು ಆರೋಪನ ಮಾಡ್ತಾ ಇದ್ದೀರಿ ಈ ಸಂದರ್ಭದಲ್ಲಿ. ಈಗ ನಿಮಗೆ ಈಗ ರಸ್ತೆ ಬಗ್ಗೆ ಮಾತಾಡಿದ್ರಿ ಮತ್ತೆ ಚರಂಡಿ ಬಗ್ಗೆ ಮಾತಾಡಿದ್ರಿ. ಈ ಎರಡು ಸಮಸ್ಯೆ ನಿಮ್ಮ ಮೂಲ ಸಮಸ್ಯೆಗಳಾಗಿ ಕೆಲಸ ಮಾಡ್ತಾ ಇದೆ. ಇಲ್ಲಿ ಎಷ್ಟು ಮನೆಗಳಿದ್ದಾವೆ?
32 ಮನೆ.
32 ಮನೆಗಳಿದ್ದಾವೆ. 32 ಮನೆಗಳಿಗೆ ಎಲ್ಲರಿಗೂ ಸಮಸ್ಯೆ ಉಂಟಾಗ್ತಾ ಇದೆ.
ಅದು ಯಾಕಂದ್ರೆ ನಾನು ಎಲ್ಲರಿಗೂ ಸಮಸ್ಯೆ ಇಲ್ಲ, ಮೇಲಿದ್ದವರಿಗೆ ಸಮಸ್ಯೆ ಬರಲ್ಲ, ಕೆಳಗಿದ್ದವರಿಗೆ ಮಾತ್ರ ಸಮಸ್ಯೆ ಬರುತ್ತೆ. ಯಾಕಂದ್ರೆ ಕೆಳಗಿದ್ದವರು ನಾವು ಮಲ್ಲ, ಮೇಲಿದ್ದರು ಎಲ್ಲರೂ ನೀರು ಬಿಡ್ತಾರೆ, ಕೆಳಗಿದ್ದರು ಎಲ್ಲರಿಗೂ ನಮಗೆ ನೀರು ಬರ್ತಾ ಇದೆ. ಅವರ ಚರಂಡಿ ಗಲೀಜು ನೀರು ಪ್ರತಿಯೊಂದು ನಮಗೆ ಬರ್ತಾ ಇದೆ.